ಪರಿಚಯ ಮಾಡ್ಕೊಳ್ಳಿ ಮೊದಲಿಂದ.
ಇದ್ಬಿಟ್ಟು
ಆ ಪರಿಚಯ ಮಾಡ್ಕೊಳ್ಳಿ, ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು.
ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡಿ.
ನನ್ನ ಹೆಸರು ಜ್ಯೋತಿ ಅಂತೇಳಿ.
ಆ ಕಡೆ ಹೆಸರು ಏನಿದೆ? ಅವ್ರ ಹೆಸರು?
ಶೇಷೇಗೌಡ ಅಂತ.
ಅವ್ರ ಹೆಸರು
ವಿಶ್ವಾಸ್.
ಮಾತಾಡಿ.
ನೀನು ಹ್ಞೂ
ನನ್ನ ನನ್ನ ಹೆಸರು ಜ್ಯೋತಿ ಅಂತೇಳಿ. ನನ್ನ ಮಗಂದಿರೋ ಕಿಡ್ನಿನೂ ಫೇಲ್ಯೂರ್. ಅವನಿಗೆ ಕಿಡ್ನಿ ಹಾಕಿಸ್ಬೇಕು, ನಾನೇ ಒಂದು ಕೊಡೋಣ ಅಂತಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಮಗನಿಗೋಸ್ಕರ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ.
ಯಾವ ಊರು?
ನಮ್ಮದು ಮಗ್ಗೆ ರಾಯರ್ಕೊಪ್ಪಲ್, ಆಲೂರು ತಾಲೂಕು, ಹಾಸನ ಡಿಸ್ಟ್ರಿಕ್ಟ್.
ಎಷ್ಟು ವರ್ಷದಿಂದ ಸಮಸ್ಯೆ ಆಗ್ತಿದೆ?
ಇಲ್ಲ ಸರ್, ಈಗ ಒಂದು ತಿಂಗಳಿಂದ ಆಗಿರೋದು.
ಎಷ್ಟು?
ಈಗ ಒಂದು ತಿಂಗಳಿಂದ ಆಗಿರೋದು.
ಒಂದು ತಿಂಗಳಿಂದ.
ಇದ್ದಕ್ಕಿದ್ದಾಗೇ ಗೊತ್ತಾಗಿರೋದು, ಇದುವರೆಗೂ ಗೊತ್ತಿರಲಿಲ್ಲ.
ಎಷ್ಟು ವರ್ಷ ಅವನಿಗೆ?
ಅವನಿಗೀಗ ಇಪ್ಪತ್ತೇಳು ವರ್ಷ, ಏಳು ವರ್ಷ ನಡೀತು.
ಇಪ್ಪತ್ತ ಏಳು. ಏನು ಓದ್ತಾಯಿದ್ರು?
ಅವನು ನಮ್ಮ ಹೋಟ್ಲು ಒಂದು ಸಣ್ಣದಾಗಿ ಒಂದು ಪುಟ್ಟದಾಗಿ ಹೋಟ್ಲು ಇಟ್ಕೊಂಡಿದ್ದೀವಿ ಫುಟ್ಪಾತಲ್ಲಿ, ಅದರಲ್ಲಿ ಕೆಲಸ ಮಾಡ್ಕೊಂಡಿದ್ದ.
ಓದ್ ಓದಿದ್ದಾರ ಅವರು?
ಸಡನ್ನಾಗಿ ಅವನು I T I first ಒಂದು ಫ ಒನ್ ಇಯರ್ ಮಾಡಿದ.
ಎಷ್ಟು ಡಾಕ್ಟರ್ ಏನು ಹೇಳ್ತಾರೆ, ಎಷ್ಟು ಖರ್ಚಾಗುತ್ತೆ ಅದಕ್ಕೆ ಅಂತಾರೆ?
ಡಾಕ್ಟ್ರು ಹೇಳ್ತಾರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆಗುತ್ತೆ ಅಂತಿದ್ದಾರೆ. ಯಾಕೆಂದರೆ ಎರಡೂ ಹೋಗಿದೆ,
ಎರಡು ಬೇರೆ ಹಾಕ್ಬೇಕು.
ಎರಡೂ ಬೇರೆ ಹಾಕಬೇಕು ಅಂದಿದ್ದಾರೆ. ಈಗ ಒಂದಾರು ಹಾಕೋದಕ್ಕೋಸ್ಕರನಾರು ಒಂದು ಇಪ್ಪತ್ತು ಲಕ್ಷದ ಮೇಲೆ ಬೇಕು ಅಂದಿದ್ದಾರೆ.
ಎಲ್ಲೆಲ್ಲಿ ತೋರಿಸಿದ್ದೀರಾ?
ನಾವು ಇಲ್ಲಿ ಹಾಸನ್ ಎಸ್ ಎಸ್ ಎಮ್ಮಲ್ಲಿ, ಮೈಸೂರು ಜೆ ಎಸ್ ಎಸ್ಸಲ್ಲಿ ಮತ್ತು ಮೈಸೂರು ಸಿಗ್ಮಾದಲ್ಲಿ.
ಈ ಫೋನ್ ನಂಬರು, ಅಕೌಂಟ್ ನಂಬರ್ ಎಲ್ಲ ತಂದಿದ್ದೀನಿ,
ಎಲ್ಲ
ಹಾಂ
ಅದನ್ನೆಲ್ಲ ಒಂದು ಕೊಟ್ಬಿಟ್ರೆ ಒಂದು ಕರೆಕ್ಟ್ ಆಗುತ್ತೆ ಅಷ್ಟೇ.
ಅದಕ್ಕೆ ಅದೆಲ್ಲ ಕೊಡಬೇಕು ನೀವು ಡೀಟೇಲು. ಯಾರು ಸಹಾಯ ಮಾಡೋದು ಅಂತ ಇರ್ತಾರಲ್ಲ, ಅವ್ರ ಅಕೌಂಟ್ಗೆ ಹಾಕೋದು ಆ ಥರದ್ದು ಇರುತ್ತಲ್ಲ, ಅದು ಕೊಡ್ಬೇಕು ನೀವು.
ಹ್ಞೂ ತಂದೆ ಚೆನ್ನಾಗೇ ಐತೆ, ಯಾವ ತೊಂದರೆನೂ ಇಲ್ಲ.
ಮೊದಲಿಂದ ಆರೋಗ್ಯವಾಗೇ ಇದ್ರ? ಒಂದು ವರ್ಷದಿಂದ ಈ ಥರ ಸಮಸ್ಯೆ ಆಗಿದೆ.
ಹ್ಞೂ ಒಂದು ವರ್ಷ ಇಲ್ಲ, ಒಂದೇ ತಿಂಗಳು.
ಒಂದು ವರ್ಷ, ಒಂದು ತಿಂಗಳ? ಒಂದೇ ತಿಂಗಳಲ್ಲಿ.
ಇದ್ದಕ್ಕಿದ್ದಾಗೇ ಸುಸ್ತಾಯಿತು ಅವನಿಗೆ.
ಹಾಂ.
ವೀಸಿಂಗ್ ಪ್ರಾಬ್ಲಮ್ ಥರ ಆಯಿತು, ಉಸಿರಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಸಡನ್ನಾಗಿ ನಡಿಯೋಕ್ಕಾಗ್ತಾಯಿಲ್ಲ ಯಾಕೋ ಅಂತಂದು ಅಷ್ಟೇ. ಕರ್ಕೊಂಬಂದು ತೋರಿಸ್ದಾಗ ಕೆಮ್ಮು ಜಾಸ್ತಿ ಆಯಿತು ಅಂತ ಕರ್ಕೊಬಂದು ತೋರಿಸ್ದಾಗ ಬ್ಲಡ್ ಟೆಸ್ಟ್ ಮಾಡಿ ಅಂದರು. ಬ್ಲಡ್ ಟೆಸ್ಟ್ ಮಾಡಿದ ತಕ್ಷಣ ಹೇಳಿದ್ರು ಕಿಡ್ನಿ ಪ್ರಾಬ್ಲಮ್ ಆಗಿದೆ. ಅದು ಹುಟ್ಟಿದಾಗಿಂದನೇ ಒಂದು ಕಿಡ್ನಿ ಬೆಳವಣಿಗೆ ಇಲ್ಲ, ಆದರೆ ಇನ್ನೊಂದ್ರ ಮೇಲೇ ಪ್ರೆಷರ್ ಜಾಸ್ತಿ ಬಿದ್ದು ಅದು ಪೂರ್ತಿ ಡ್ಯಾಮೇಜ್ ಆಗಿದೆ. ಹಂಗಾಗಿ ಅದು ಈಗಲೇ ಎಮರ್ಜೆನ್ಸಿ ಬದಲಾಯಿಸಲೇಬೇಕು. ಈಗ ಡಯಾಲಿಸಿಸ್ ನಡೀತಾ ಇದೆ, ವೀಕ್ಲಿ ಎರಡು ಟೈಮ್ ಡಯಾಲಿಸಿಸ್ ನಡೀತಾ.
ಇಲ್ಲಿ ತನಕ ಎಷ್ಟು ಖರ್ಚು ಮಾಡಿದ್ದೀರ ಒಂದು ತಿಂಗಳಲ್ಲಿ ನೀವು?
ಎರಡು ಲಕ್ಷ ದಾಟಿದೆ ಸರ್.
ಈಗ ನೀವು ಕುಟುಂಬ ನಿಮಗೆ ಜಮೀನು ಆ ಥರ ಏನಾರು ಉಂಟಾ?
ಏನೂ ಇಲ್ಲ ಸರ್.
ಹೋಟೆಲ್ಲು.
ಹೋಟೆಲ್.
ನಿಮ್ಮ ಮನೆಯವರು ಹೋಟೆಲ್ ಕೆಲಸ ಮಾಡೋದು.
ಹೌದು,
ಎಲ್ಲಿ ಹೆಸರು ಕೊಟ್ಟರು?
ಒಬ್ಬನೇ ಮಗನಾ?
ಮಗ್ಗೇಲಿ ಸರ್.
ಮಗ್ಗಿ ಮಕ್ಕಿ
ಹ್ಞೂ ಇಲ್ಲ, ಇನ್ನೊಬ್ಬ ಚಿಕ್ಕವನಿದ್ದಾನೆ.
ಒಬ್ಬನೇ ಮಗನಾ?
ಎಲ್ಲಾದರೂ ರಾಜಕೀಯದಲ್ಲಿ ಎಂ ಪಿ ಅವ್ರನ್ನ, ಶಾಸಕರನ್ನ ಕೇಳಿದ್ರೆ, ಸಹಾಯ ಏನಾರು ಕೇಳಿದ್ರೆ?
ಇಲ್ಲ ಸರ್, ಯಾರನ್ನೂ ಕೇಳಿಲ್ಲ. ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂದರು, ಯಾರೂ ಕರ್ಕೊಂಡೋಗಿಲ್ಲ. ಯಾರಿಂದನೂ ಯಾವ ಹೆಲ್ಪು ತಂದಿದ್ದೀನಿ ಸರ್.
ಅಲ್ಲ, ಇದಕ್ಕೂ ಇವಾಗ ಪಾಸ್ಬುಕ್ ಏನಾದ್ರು ಇದ್ದು ಬ್ಯಾಂಕ್ ಒಂದೇನಾ?
ಇಲ್ಲ, ಇವಂದೇ ನಂಬರ್
ಹೇಳಿ ನಂಬರ್ ಅದು.
Nine one double zero seven nine four three seven two.
ಹಾಂ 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 Seven to. ನಿಮ್ಮ ಹೆಸರಲ್ಲಿರೋದಾ?
ಇವನ ಹೆಸರಲ್ಲೇ ಇದೆ ಸರ್.
ವಿಶ್ವಾಸ ವಿಶ್ವಾಸ.
Vishwas.
Nine one double zero seven nine four three seven two.
ಹಾಂ.
ರೈತರ.
ಕಷ್ಟ ಬಿಡಿ. ಏನು?
ನಿನ್ನ ಮೊಬೈಲ್.